ಏನು ಮಾಡಲಿ, ಸುಮ್ಮನೆ ಇದ್ದೆ.
ಏನ್ ಗೊತ್ತಾ ಚಿನ್ನಿ?
ಏನು?
ಅದೇ ನಂಗೆ ಕೇಳ್ತೀಯ, ಎಕ್ಸೈಟ್ಮೆಂಟ್ ಆಗಿ ಕೇಳು.
ಏನಾಯಿತು ಬಂಗಾರ?
ನಾನು ಇವತ್ತು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ?
ಮಿಸ್ ಮಾಡಿಕೊಂಡ ನನ್ನ?
ಎಕ್ಸಾಮ್ ಬರಿಬೇಕಾರೆಲ್ಲ ನೀನೇ ನೆನಪಾಗ್ತಿದ್ದೆ ನನಗೆ.
ಹಂಗಾರೆ ಸಕ್ಕತ್ತಾಗಿ ಸ್ಕೋರ್ ಮಾಡ್ತೀಯ ಬಿಡು.
ಎಷ್ಟು ದಿನ ಆಯ್ತು ನಾವು ಕ್ಲೀನಾಗಿ ಮಾತಾಡಿ.
ಹ್ಞೂ.
ಐದೈದು ನಿಮಿಷ ಮಾತಾಡೋದು, ಕಟ್ ಮಾಡೋದು. ಬಟ್ ಇವತ್ತು ಫುಲ್ ಫ್ರೀ.
ಓ.
ನಾಳೆ ರಜಾ ಇದೆ, ನಾಡಿದ್ದು ಎಕ್ಸಾಮು.
ಹ್ಞೂ.
ಹ್ಮ್.
ಫುಲ್ ಹಬ್ಬನ ನನಗೆ.
ಹ್ಮ್.
ನನ್ನ ಹೆಂಡ್ತಿ ಜೊತೆ ಜಾಸ್ತಿ ಟೈಮ್ ಮಾತಾಡಿ.
ನೀನೀಗ ಏನಬ್ಬ?
ಅದೇ ನನ್ನ ಹೆಂಡ್ತಿ ಜೊತೆ ಜಾಸ್ತಿ ಟೈಮ್ ಫೋನಲ್ಲಿ ಮಾತಾಡ್ಬೋದಲ್ಲ.
ಜಾಸ್ತಿ ಮಾತಾಡ್ಬೋದಾ, ಜಾಸ್ತಿ ಮಾಡ್ಬೋದಾ?
ಮಾಡೋಕ್ಕೆಲ್ಲ ಆಗುತ್ತೆ ಬೇಬಿ, ಬಂದರೆ ಆಗುತ್ತೆ.
ಹ್ಮ್, ನೋಡು.
ಏನು ಯಾವಾಗ ಬರೋಕ್ಕಾಗಲ್ವ ಅವಾಗ ಮಾತ್ರ ಬಾ ಅಂತೆ. ಬಂದಿದ್ದಾಗ ಏನೂ ಮಾಡಲ್ಲ.
ಹ್ಮ್.
ಹ್ಞೂ.
ನಾನು ನೀನು.
ನೀನು
ಹ್ಮ್.
ಮಾಡೋಕ್ಕೆ ಬಿಟ್ಟರೆ ತಾನೇ ಮಾಡೋದು.
ನಾನೇನೋ ಹೇಳ್ಬೇಕು ನಿಂಗೆ.
ಹೇಳು.
I love you.
Love you to ಕಣೆ. ಹ್ಞೂ.
ಇನ್ನೇನು?
ಹೇಳು.
ಏನ್ ಹೇಳಿ?
ಏನಾದರೂ ಹೇಳು ಚಿನ್ನಿ.
ಏನ್ ಊಟ ಮಾಡ್ದೆ?
ನಿಮ್ಮತ್ತೆ ಅನ್ನ ಸಾಂಬಾರು ಮಾಡಿದರು, ತಿಂದೆ.
ಹ್ಮ್.
ನೀನು ಬಂದರೆ ಬಿರಿಯಾನಿ ಗಿರಿಯಾನಿ ಮಾಡಿಕೊಡ್ತೀಯಾ?
ನನಗೆಲ್ ಬಿರಿಯಾನಿ ಮಾಡಕ್ ಬರುತ್ತೆ? ಹ್ಮ್.
ಹ್ಞೂ. ಕಲ್ಕೋ ಬಾ.
ಕಲ್ಸ್ಕೊಡು.
ಬಾ, ಇವತ್ತೇ ಕಲಿಸ್ಕೊಡ್ತೀನಿ.
ಕರೆಕ್ಟಾಗಿ ಅಡ್ಗೆ ಮಾಡಕ್ಕೆ ಬರಲ್ಲ.
ಹ್ಞೂ.
ನೀನು ಕಟ್ಕೊಂಡ್ಮೇಲೆ ಇರೋದು ನಿನಗೆ ಹಬ್ಬ.
ಓಕೆ, ಸ್ವಲ್ಪ ಕಲಿತೀಯ ಬಿಡು.
ನೀನೇ ಮಾಡಿ ಹೋಗು ಬಂಗಾರಿ.
ಆಯಿತು ಆಯಿತು ಆಯಿತು, ನೋಡೋಣ. ನನಗೇನಿದ್ರು
ಹ್ಮ್.
ನಿನ್ನ ಅಡುಗೆ ಮನೇಲಿ ಅಡುಗೆ ಮಾಡೋ ಅಭ್ಯಾಸ.
ನೈಟ್ ಕೆಲ್ಸ, ನೈಟ್ ಡ್ಯೂಟಿನಾ?
ಅದೇ ನಿನ್ನ ಅಡುಗೆ ಮನೇಲಿ ಅಡುಗೆ ಮಾಡೋ ಅಭ್ಯಾಸ ಅಷ್ಟೆ.
ಅದೇ ನೈಟ್ ಡ್ಯೂಟಿ ನಿಂದು.
ಹಾಂ.
ನನಗ್ ಬೆಳಗ್ಗೆ ಎಲ್ಲ ಕೆಲ್ಸಕ್ ಹೋಗ್ತೀನಿ ನಾನು.
ಹ್ಞೂ.
ಸುಸ್ತಾಗ್ತೀನಿ, ನೀನು ಸುಸ್ತಾಗಿರ್ತೀಯ.
ಹ್ಞೂ.
ಯಾರ್ ಮಾಡ್ತಾರೆ?
ನಾನೇ ಮಾಡ್ತೀನಿ.
ಇಬ್ರು ಶೇರ್ ಮಾಡ್ಕೊಂಡ್ ಮಾಡ್ಬೇಕು.
ಹ್ಞೂ.
ನಾನ್ ಹೇಳಿದ ಕೆಲ್ಸನ ನೀನೇನ್ ಅನ್ಕೊಂತಿದೀಯ?
ನಾನು ಕೆಲಸನೇ ಹೇಳಿದ್ದು.
ಹ್ಮ್ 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 ಕಳ್ಳ ನೀನು.
ಕಳ್ಳಿ ನೀನು.
ಯಾಕೆ?
ಕಳ್ಳಂಗೆ ಕಳ್ಳಿನೇ ತಾನೇ ಮ್ಯಾಚ್ ಆಗೋದು.
ನನ್ ಮನ್ಸ್ ಕದ್ದಿರೋ ಕಳ್ಳ ಕಣೋ ನೀನು.
ನೀನು ನನ್ನ ಮನಸ್ಸು ಕದ್ಕೊಂಡೋಗಿ ಇಕ್ಕೊಂಡಿರೋ.
ಅದಾದ್ಮೇಲೆ ಫುಲ್ ನನ್ ದೇಹನೇ ಕದ್ಬಿಟ್ಟಿದ್ಯಾ.
ಎಲ್ಲನೂ ಕದ್ದಿದ್ದೀನಿ, ಎಲ್ಲನೂ ನೀನು ಕದ್ಕೊಂಡಿದ್ದೀಯ.
ಅಷ್ಟೇನಾ?
ಏನು?
ಒಂದ್ ನಿಮಿಷ ಇರು, ಅಮ್ಮ ನಾಕ್ ಮಾಡ್ತಿದಾರೆ.
ಹ್ಞೂ
ಮ್ಯೂಟ್ ಮಾಡ್ಕೊ, ಏನು ಮಾತಾಡ್ಬೇಡ ಹಂಗಿದ್ರು.
ಹ್ಞೂ
ಹಲೋ, ಹೇಳು ಬಂಗಾರಿ. ಹೋಯ್ತು ಅಮ್ಮ.
ಹ್ಞೂ ಹೇಳು.
ನಾನ್ ನಿನಗ್ ಮ್ಯೂಟ್ ಮಾಡ್ಕೊ ಅನ್ಕೊಂಡಿದೀನಿ.
ಏ, ನಾನು ಮ್ಯೂಟ್ ಮಾಡ್ಕೊಂಡಿಲ್ಲ.
ಅಲ್ಲ, ನೀನ್ ಯಾಕೆ ಮ್ಯೂಟ್ ಮಾಡ್ಕೋಬೇಕು? ನಾನ್ ತಾನೇ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.